ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಯವ್ವಾ ಯವ್ವ ಯವ್ವ ಯವ್ವ, ಏನ್ ಬಿಸಿಲೈತೆ ಇವತ್ತ. ಇವ್ನಿಗ್ ನೀರ್ ತರಾಕಂತ ಕಳ್ಸಿರ ಅತ್ತ ಹೋಗ್ಬಿಡ್ತಾನ ಎರಡೆರಡು ತಾಸು. ಇವಂಗ್ ಹೆಂಡ್ತಿ ಮಕ್ಕಳ ಅನ್ನೋದು ಏನಾರೇ ಕಾಳಜಿ ಐತೋ ಇಲ್ಲೋ ಯಾಂಬಲ್. ಅಲ್ಲಿಯೋದಾರ ಸವಿತಕ್ಕನ್ ಗಂಡ ಮಜ್ಜಿಗೆ ಕೊಡ್ಲೇನಾ ಹಾಲು ಕೊಡ್ಲೇನಾ ಅಂತ 24 ತಾಸು ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಿರ್ತಾನ. ನನ್ ಗಂಡನೂ ಅದಾನ. ಏನ್ ನಶೀಬೋ ಯಾಂಬಲ್, ಇಂಥವಕ್ ಮದ್ವೆ ರೀ ಎದಕ್ ಮಾಡ್ತಾರೆ ಯಾಂಬಲ್. ಬರೇ ಚೇರ್ಮನನ್ ಮುಕ್ಕಳಿ ತೊಳ್ಕೊಂತ ಅವ್ರ ಮನ್ಯಾಗ ಬಿದ್ದಿರ್ತಾನ. ಅಯ್ಯವ್ವ, ಇವಂಗ್ ನೀರ್ ಹಾಕಂದ್ರ ಎಲ್ಲಿ ಸಾಯಕ್ ಹೋಗೈತು ಯಾಂಬಲ್. ಹಾ ಓಹೋ, ಈ ಕೆಲಸ ಮಾಡಿ ಹೋಗ್ಯಾನೆ ನೀವ ಅನ್ಕೊಂಡೆ. ಎದಕ್ಕೋ ಬೆಳಿಗ್ಗೆ ಮನೆಗೆ ಬಂದಿಲ್ಲ, ಏನೋ ಕೆಲಸ ಮಾಡಿದಾನಂತೆ. ಗದ್ದಿಗೆ ನೀರ್ ಹಾಕಂದ್ರ ತನಗ್ ನೀರ್ ಹಾಕೋಣ ಹುಚ್ಚ ನನ್ನ ಮಗನಂತ.
ಲೇ ಸಿದ್ಯಾ, ಏ ಅವ್ ಮಾರುತಿ ಎಲ್ಲಿ ಹೋಗ್ಯಾನ ಲೇ?
ಓರಿ
ಕಬ್ಬಟ್ ಕಟ್ಸೋದಿತ್ತು.
ಗೊತ್ತಿಲ್ರಿ ಚೇರ್ಮನ್ರ.
ನೀ ಏನ್ ಮೇಯಾತಿ ಲೇ ಮಂಗ್ಯಾ ಸೋಳಿ ಮಗಡ? ಮ್ಯಾಲ್ ನೋಡಲ್ಲಿ ಬಿಸಿಲು ಯಾ ನಮನಿ ಕದಿ ಹಾಕತೈತಿ. ಛತ್ರಿ ನೀ ಚಂದ ತಂದಿ ಮಗ, ಏರ್ಸದನ ಎಲ್ಲೆಲ್ಲಾರು ಕೆಲ್ಸಕ್ಕೆ ಬರ್ತಾರಲ್ಲ ನಮ್ಮ ಮನ್ಯಾಗ.
ಏಸ್ತನ್ರಿ. ಹ್ಞೂ ರೀ ಚೇರ್ಮನ್ರ. ಚೇರ್ಮನ್ ರೀ, ನಮ್ಮ ಗದ್ಯಾಗ ಕಬ್ಬ ಭಾಳ ರುಚಿ ಬಂದಾವ ಈ ಸಲ.
ಹಾ ಹೇಳ. ಏ ಸುಂಬಿರ್ಲಿ, ನಮ್ ಗದ್ಯಾಗ ನೋಡಿ ನಮ್ಮ ಮಗಣ ಎಂತ ರುಚಿ ಕಬ್ಬು ನಿಂತೈತಿ ಅಲ್ಲಿ. ರಸವಾಳ ಕಬ್ಬಾಗೈತಿ ಹಂಗ. ಯಾವ್ದು ಇದು ನಕ್ಷತ್ರ? ರಾತ್ರಿ ಹೊತ್ತ ಆಕಾಶದಾಗ ಮಿಂಚೋದಲಿ ನಕ್ಷತ್ರ ನಮ್ ಗದ್ಯಾಗ ಬಂದ್ ಇವತ್ತು ಮಿಂಚಾಕತೈತಿ ಅದ. ಲೇ ಸಿದ್ಯಾ, ಮತ್ತೈತಿ ಲೇ ಹಕ್ಕಿ.
ಹ್ಞೂ ರೀ ಚೇರ್ಮನ್ರ, ಭಾರಿ ಐತ್ರಿ ಹಕ್ಕಿ. ಚೇರ್ಮನ್ರ, ಆ ಹಕ್ಕಿ ಯಾರ್ದ ಗೊತ್ತೈತ್ರಿ ನಿಮಗ?
ಯಾರ್ ಲೇ ಹಕ್ಕಿ ಅದ?
ನಾ ಮಾರುತಿ ಹೆಂಡತಿ ಹಕ್ಕಿ.
ಹಾ ಅಲ್ಲ, ಅವನು ಹಿರ್ದವಳ ನನ್ಗ ಹೇಳಿಲ್ಲ ಅಲ್ಲಿ ಮದ್ವಿಗೆ ಅವ. ಅದ್ಯಾವಾಗ ಅದಾವ ಮದ್ವಿ?
ಚೇರ್ಮನ್ ರೀ, ನೀವು ಎಲೆಕ್ಷನ್ ಸಂಬಂಧ ಬೆಂಗಳೂರಿಗೆ ಹೋಗಿರಲ್ಲ, ಅವಾಗ ಲಗ್ನ ಆಗೈತ್ರಿ ಒಂದ್.
ಲೇ ಸಿದ್ಯಾ, ಬಾಳ ಸಾತಲೇ ಹೆಣ್ಣಿನ ರುಚಿ ನೋಡಿಲ್ಲ ನಾನು. ನೋಡ್ಲೇನೋ ಒಂದ್ ಕೈಯ.
ನೋಡ್ರಿ ಚೇರ್ಮನ್ರ, ನಿಮಗ್ ಬಿಟ್ಟಿದ, ನಾ ಏನು ಹೇಳಂಗಿಲ್ರಿ.
ಏ ನೀ ಸುಂಬಾಲೆ.
ರೀ ಬರೋ ವೇಳೆ ಏನ್ರಿ ಇದ? ನೀರ್ ತರಾಕ್ ಹೋಗಿ ಎಷ್ಟೊತ್ತಾತ. ಇರ್ಲಿ ಬಿಡ್ರಿ, ಹೊತ್ತನೂ ಆಗೇತಿ, ಹೊಟ್ಟಿನೂ ಹಸು ಆಗೇತಿ. ಊಟ ಮಾಡೋಂಬರ್ರಿ, ಬುತ್ತಿ ತಂದೇನ್.
ಏನ ಚಿನ್ಕುರಳಿ, ಏನ್ ಮಾಡಾಕತ್ತಿ?
ಏನಂದ್ರಿ ನೀವು? ಚಿಂಕುರುಳಿ ಮಾತೊಳಗ ನಿಗಾ ಇಟ್ಕೊಂಡ್ ಮಾತಾಡ್ರಿ. ನಮ್ಮ ಅಪ್ಪ ಅವ್ವ ನನಗ ಕಮಲಾ ಅಂತ ಹೆಸರಿಟ್ಟಾರ. ಕರೆಯೋಂಗಾದ್ರ ಕಮಲಾ ಅಂತ ಕರೀರಿ, ಇಲ್ಲಂದ್ರ ತಂಗಿ ಅಂತಾರೆ ಕರೀರಿಲ್ಲ.
ನನಗ ಆಗ್ದಿರೋ ಎರಡೇ ಎರಡು ಪದ, ಒಂದ್ ಅಕ್ಕ ಒಂದ್ ತಂಗಿ. ನೋಡ್ ಕಮ್ಲಿ, ನೀ ಅಂದ್ರೆ ನನಗೆ ಬಹಳ ಇಷ್ಟ ಆಗಿದೆ. ನಿನಗೊಂದು ಅವಕಾಶ ಕೊಡ್ತೀನಿ. ರೊಕ್ಕ, ಬೆಳ್ಳಿ, ಬಂಗಾರ ನಿನಗೇನ್ ಬೇಕು ಎಲ್ಲ ಕೊಡ್ತೀನಿ. ಅಷ್ಟೇ ಯಾಕ, ಈ ಕಬ್ಬಿನ ಗದ್ದೆನ ನಿನ್ನ ಹೆಸರು ಬರ್ಕೊಡ್ತೀನಿ. ಆದ್ ನನ್ನ ಹಳಿ ಮನೆ ಐತ್ಲ, ಅದನ್ನು ನಿನ್ನ ಹೆಸರು ಬರ್ಕೊಡ್ತೀನಿ. ಲೇ ಕಮ್ಲಿ, ನೀ ಸುಮ್ಮನೆ ನನ್ನಕ್ಕೆ ಆಗಿಬಿಡ.
ರೀ ಚೇರ್ಮನ್ರ, ಅನ್ನ ತಿನ್ನೋ ಬಾಯ್ಲೆ ಏನ್ ಮಾತಾಡ್ತೀರಿ ನೀವ? ನಿಮ್ ಮಗಳ ಸಮ ಇರೋ ನನ್ನನ್ನ ಕಾಮದೃಷ್ಟಿನ ನೋಡ್ತೀರಿ. ಥೂ, ನಿಮ್ ಜನ್ಮಕ್ ಬೆಂಕಿ ಹಾಕ.
ಛೇ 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 ಛೇ. ಕಮಲ, ನಿನ್ನ ಬಾಯಾಗ ಇಂಥ ಮಾತು ಬರಬಾರ್ದ. ಕಮಲಿ, ನಿನ್ನ ಗಂಡ ನಿನ್ನ ಏನ್ ಚಂದ ನೋಡ್ಕೊಂಡಾನ. ಅದ ಹಳಿ ಗುಡ್ಸಲ, ಹರ್ಕರಿವಿ, ಮುರುಕ್ ಬುಟ್ಟಿ, ಹರಕ್ ರೊಟ್ಟಿ, ಇದ ನಿನ್ನ ಜೀವನದಾಗ. ನನ್ನ ಜೊತೆ ಬಾ, ನಿನ್ನ ಅರಮನೆಗೆ ಇಡ್ತೇನೆ, ರಾಣಿ ರಾಣಿ ತರ ನೋಡ್ಕೊತಾನೆ.
ರೀ ಚೇರ್ಮನ್ರ, ನನ್ ಗಂಡ ನನ್ನ ಗುಡಿಸ್ಲಾಗನ ಇಟ್ಟಿರ್ಬೋದ, ಅದ್ರ ಅದ ಗುಡಿಸ್ಲಾ ನನ್ನ ಅರಮನೆ ಐತ್ರಿ. ಮುರುಕು ಬುಟ್ಟಿ, ಆ ಮುರುಕು ಬುಟ್ಟಾಗಿನ ರೊಟ್ಟಿನ ನಮ್ಮಿಬ್ಬರಿಗೂ ಅಮೃತ್ರಿ. ರೀ ಚೇರ್ಮನ್ರ, ನೀವ ಈ ಊರಿಗನ ದೊಡ್ಡ ಸಾವ್ಕಾರ ಆಗಿರ್ಬೋದ, ನಮ್ಮಂತ ಬೌಡ್ರ ನಿಮ್ ಕಡೆ ಕೆಲ್ಸಾನು ಮಾಡ್ತಿರ್ಬೋದ, ಆದ್ರ ಮಾನಗೆಟ್ಟ ಕೆಲ್ಸ ನಾವ್ ಮಾಡಂಗಿಲ್ರಿ.
ಕಮಲಿ, ನಿನ್ನ ಪುರಾಣ ನನ್ನ ಮುಂದೆ ಊದು ಬೇಡ, ನನ್ನ ಮಾತು ಕೇಳ, ಸುಮ್ಮ ನನ್ನ ಜೊತೆ ನಡಿ.
ರೀ ಚೇರ್ಮನ್ರ, ನಿಮ್ ನಾಟಕ ನನ್ನ ಮುಂದ್ ಹಚ್ಚಾಕ್ ಹೋಗ್ಬೇಡ್ರಿ. ಸುಮ್ಮ ಹೋದ್ರಿ ಚಲೋ, ಇಲ್ಲ ಅಂದ್ರ ನಿನ್ನ ಚಂಡ್ ಹಾರಿಸಿ ಈ ಗದ್ದ್ಯಾಗ ನೀರ್ ಹಾಕೋ ಬದ್ಲಿ ನಿನ್ ರಕ್ತನ ಹಾಕ್ತೇನೋ.
ಚೇರ್ಮನ್ ರೀ, ಹೇಳಿ ಭಾಳ ಸುಮಾರು ಐತ್ರಿ, ಮತ್ತೆ ಯಾವಾಗ ನೋಡೋಣ ಬರ್ರಿ.
ಏ ಸುಮ್ಕಿರ್ಲಿ.
ಮಂದಿ ಮುಸ್ರಿನ ಚಲಾಕ್ ತಯಾರಿಲ್ಲ. ಕಸದ ಗಾಡಿ ಬರ್ತೈತಿ, ಒಯ್ದು ಒಯ್ದು ಅಲ್ಲೇ ಹಾಕ್ತಾವ ಮುಸ್ರಿನ. ಇಲ್ಲಿ ಹಾಕಿರಿ ಏನ್ ಆಕೈತವಕ್ಕ? ನಮ್ಮಂತ ಹಳೆ 6,000 ಇವರೆಲ್ಲ ಹಾಕೋತವಲ್ಲ ಮುಸ್ರಿನ, ಚಿನ್ನ ಕುಣ್ಣ ಕಡೆ ಹಾಕೈತಿ. ಇದು ಬೇಬರ್ಸಿ ಮೈಕಾಲೆಲ್ಲ ಆಗೈತಿ, ಹಡ್ಬಿಟ್ಟಿದ್ ಒಟ್ಟ ಸಿಗಂಗಿಲ್ಲ. ಈ ರೊಟ್ಟಿ ಬಿದ್ದ ಇಲ್ಲಿ ರೊಟ್ಟಿ. ಹೈ ಮೈಕಲ್ಲು ಬರ್ತಾವ ರೊಟ್ಟಿ. ಏ ಮೈಕೆ, ನಿಂಗ್ ರೊಟ್ಟಿ ಸಿಕ್ಕು ಬಾಲೆ, ಯಾರ ರೊಟ್ಟಿ? ಏ ಮೈಕಲ ಎಲ್ಲದಿಯೋ ಭಾವ, ಊರ್ ಭಾವ.
ಏ ಯಾಕ ಯಾಕ ಬದ್ರಾತಿಯ ಇಲ್ಲೇ ಅದನ್ನ.
ಅಯ್ಯ ಭಾವ, ಗಟ್ರನ್ಯಾಗ ಇಳದು ಏನ್ ಮಾಡಾಕತ್ತೀಯೋ ನಿನ್ನ ಕೊಜ್ಜ ಊರ್ ಕೊಜ್ಜ.
ಏ ಯಾಕ ಹಂಗಲ್ಲ, ಗಟ್ರನ್ಯಾಗ ಬಂಗಾರ ಸಿಗದ ಅಂತ ಅದಕ್ಕ ಇಳಿದ್ನಿ ನಾ.
ಬಾಣ ಭಾಡ್ಯ ಬಾ ಏನಿದ್ರಾಗ
ಬಂಗಾರ.
ನಿನ್ನ ಬಂಗಾರನ ಕಲ್ಲು ಬಡಿಯ ಬಾ.
ಅಯ್ಯೋ
ಬಾ, ಬಿದ್ದಿ ಹೋದಿ ಎಲ್ಲರೇ.
ಅಯ್ಯೋ ಹೊಡಿಬೇಡ ಯಾಕ?
ನಡಿ
ಬರಲ್ಲ ಯಾಕ?
ಬಾ, ನಮ್ಮ ಅಪ್ಪ ಶಾನೆ ಬಾ.
ಏನ್ ಜನ ಹಸು ಆಗ್ಯದ ನನಗೆ, ಹಸು.
ಹಸು ಆಗೈತೆ.
ಅಲ್ಲಿ ಹುಡ್ಕೊಂಬ ಕಚ್ಚರ ಕೊಟ್ಟಿರುವಾಗ ರೊಟ್ಟಿ ಕೊಟ್ಟಾರು.
ಏ ಅಲ್ಲಿ ಯಾರು ರೊಟ್ಟಿ ಕೂತ್ನ ಬಾ. ಹಾ, ರೊಟ್ಟಿ ಸಿಕ್ಕಾವ ಅಲ್ಲಿ ಬಿದ್ದಿದ್ದುದ ನೋಡಿ ಮೈಕಲ್ಲ, ಯಾರ ರೊಟ್ಟಿ ಸಿಕ್ಕಾವ ನಂಗೊಂದ್ ನಿಂಗೊಂದ್ ಆಕೈತ್ ಬಾ.
ಹೌದು, ಯಾವ ರೊಟ್ಟಿ ಸಿಕ್ಕಾವು?
ಹಾ
ಮತ್ತೇನ್ ಸಿಕ್ಕಿಲ್ಲ.
ಕೊಡ್ತಾ ನೋಡನ್. ಅಲ್ಲಲ್ಲ, ತಿಪ್ಪೆ ಹುಡ್ಕೋದ್ ಬಿಟ್ಕೊಟ್ಟ ಗಟ್ಟರದ ಹುಡ್ಕಾಡತ್ತಿದಿ. ಬಂಗಾರ ಸಿಕ್ರ ಅದೇನ್ ಹೊಟ್ಟೆ ತಿಂತಾರು ಪಾಣ ಫಡಿಯ.
ಹೊಡಿ ಆಯ್ತು ಅದಕ್ಕೆ ನಂಗ.
ಇನ್ ಮೇಲಿಂದ ಇಂತ ತಿಪ್ಪಿ ಗುಂಡಿದಾಗ ಹುಡುಕೇನ?
ಹ್ಞೂ ಯಾಕ ಆಯ್ತು.
ಹಾ, ಅಲ್ಲಿ ಯಾರ ರೊಟ್ಟಿ ಸಿಗ್ತಾವ.
ಹಾ, ತಿಪ್ಪಿನಾಗ ಹುಡುಕ್ತೇನಲ್ಲ, ಅಲ್ಲಿ ದೊಡ್ಡ ತಿಪ್ಪಿ ಐತ್ಲ, ಅಲ್ಲಿ ಹೋಗುಣ ಆಮೇಲೆ.
ಹಾ, ಹಂಗ ಮಾಡಿ ಬಾ.
ಹಾ, ಮತ್ ಈಗ ತಿನ್ನಾಕ ಎಲ್ಲಿ ಹೋಗುಣ? ಬ್ಯಾರೆ ಕಡೆ ಹೋಗುನು.
ಅಲ್ಲಿ ಇನ್ನೊಂದ್ ತಿಪ್ಪಿ ಐತ್ಲ, ಅಲ್ಲಿ ಕುಂತೀನಿ.
ಮತ್ ಇಲ್ಲಿ ಹುಡ್ಕಾಡೋಣ ಇನ್ನಟ.
ಅಲ್ಲ, ಹುಡ್ಕ್ಯಾಡನ ಎರಡ ರೊಟ್ಟಿ ಸಿಕ್ಕಾವ, ಎರಡ ಉಳ್ಳಾಗಡ್ಡಿ ಸಿಕ್ಕಾವ ಬಾ.
ನೀ ಹುಡ್ಕ್ಯಾಡ್ದಲ್ಲ? ನಾ ಕಟ್ರಿ ಎಲ್ಲ ಹುಡ್ಕ್ಯಾಡ, ಏನು ಸಿಗ್ಲಿಲ್ಲ.
ನಾನು ಹಂಗ ಮಾಡಿದಿತ್ತಮ್ಮ, ನನ್ ಬಂಗಾರ ಹಸು ಆಗೈತಂತವ.
ಲಗ್ಗರ್ ಹೋಗುಂಬ, ಹಸುವಾಗ ನಂಗೆ.
ಬಾ, ನಂಗೂ ಹಸು ಆಗೈತೆ.
ನನ್ನ ಬಂಗಾರಿ ಇಲ್ಲಿ ಕುಂತೈತೇನ, ನಾ ಅಲ್ಲಿಲ್ಲ ಹುಡುಕ್ಯಾಡಕತ್ತೇನ. ಕಮಲಾ, ಏ ಕಮಲಾ, ಯಾಕ ಅಳಾಕತ್ತೀನಿ?
ಏನು ಇಲ್ರಿ.
ಏನಿಲ್ಲ ಅಂದ್ರೆ ಯಾಕ ಅಳಾಕತ್ತಿ ಮತ್ತ? ಏನಂತ ಹೇಳ ಮತ್ತ.
ರೀ, ಅದ ಅದ
ಹೇಳ್ತೇನು?
ಹೇಳ್ತೇನ್ರಿ, ಹೇಳ್ತೇನೆ. ನೀವು ನೀರ್ ತರಾಕ್ ಹೋದಾಗ ಇಷ್ಟೆಲ್ಲ ಆತ್ರಿ.
ಆ ಚೇರ್ಮನ, ಊರಾಗಿನ ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಡ್ಯೋ ಬೋಳಿ ಮಗನೇ? ಇವತ್ತು ನನ್ನ ಹೆಂಡತಿಗೆ ಮೈ ಮುಟ್ಟ ಬಂದೇನೋ? ಇವತ್ತು ನಿನ್ನ ಚಂಡ ಹಾರಿಸಲಿಲ್ಲ ಅಂದ್ರೆ ನಾ ನಮ್ಮ ಅಪ್ಪಗ ಹುಟ್ಟಿಲ್ಲ.
ಹಾ, ಆ ಚೇರ್ಮನ್ ಚಂಡ್ ಹಾರಿಸೆ ನೀ ಜೈಲಿಗೆ ಹೋದ್ರ ಮುಂದ ನನ್ನ ಪರಿಸ್ಥಿತಿ ಏನಾದ್ರೂ ವಿಚಾರ ಮಾಡಿದಿ?
ಚೇರ್ಮನ, ಇವತ್ತು ನಿನ್ನ ಜೀವ ಗಟ್ಟಿ ಐತ್ಲೆ ಮಗನ, ಬದುಕೊಂಡಿನಿ ಇವತ್ತ. ಆದ್ರ ಇದ್ರ ತಕ್ಕ ನಿನಗ್ ಪಾಠ ಕಲಿಸ್ತೇನೋ.